ಸುತ್ತು ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟರ್. ನನ್ನ ಇನ್ಸ್ಪಿರೇಷನ್ ಇಂದ ಡಾಕ್ಟರ್ ಆದಂತ ಹುಡುಗಿ ನನ್ನ ಸೊಸೆ ಇವತ್ತು. ತಿನ್ನಕ್ ಸೀಕು ಸಿಗ್ತಿರಲಿಲ್ಲ ನಮ್ಗೆ. ನನ್ನ ಎಷ್ಟು ದುಡ್ಡು ಕೂಡ ನನಗೆ ಆರೋಗ್ಯ ತಂದ್ಕೊಡಲ್ಲ.
ಹ್ಮ್ ಹ್ಮ್.
ಅದರಿಂದ ಆರೋಗ್ಯ ಮುಖ್ಯ. ಕಾಮನ್ ಮ್ಯಾನ್ಗೆ 70 ವರ್ಷ ಇದೆ, ಅದೇ ವೈದ್ಯನಿಗೆ 60 ವರ್ಷ ಇದೆ. ನಾನಿದ್ದೀನಿ ಅನ್ನೋ ಇದೆಯಲ್ಲ, ಇದಕ್ಕಿಂತ ಪವರ್ಫುಲ್ ಮೆಡಿಸಿನ್ ಇನ್ನೊಂದಿಲ್ಲ ಅಂತ ಹಳ್ಳಿ ಮಕ್ಕಳಿಗೆ ಹೇಳೋದು ಮೊದಲನೇ ಭಾಷೆ, I am the best.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಡಾಕ್ಟರ್ ಅಂಜನಪ್ಪ ಸರ್ ಜೊತೆ ಇವತ್ತು ಒಂದು ಕಾರ್ಯಕ್ರಮನ ಶುರು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಇಂಟರ್ವ್ಯೂದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೂ ಇನ್ನಿತರ ವಿಚಾರಗಳನ್ನ ಇವತ್ತು ಸಂದರ್ಶನದಲ್ಲಿ ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಮೊದಲಾಗಿ ಡಾಕ್ಟರ್ ಅಂಜನಪ್ಪ ಅವ್ರನ್ನ welcome ಮಾಡ್ಕೊಳ್ಳುವಂತ ಸಮಯ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, thank you.
Sir, ಮುಖ್ಯವಾಗಿ ಸತತ 4 ದಶಕಗಳಿಂದ ಸತತವಾಗಿ ಜನರಿಗೆ ವಿವಿಧ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ ವೈದ್ಯಕೀಯ ವೃತ್ತಿ ಜೀವನದಲ್ಲಿ. ಅದೇ ರೀತಿ ತುಂಬಾ ಜನಕ್ಕೆ ಸ್ಫೂರ್ತಿಯಾಗಿ ಕೂಡ ನಿಂತಿದ್ದೀರಾ. ಸೊ ಏನ್ ಅನ್ಸುತ್ತೆ ಸರ್ ಈ ಒಂದು ವೃತ್ತಿ ಜೀವನದಲ್ಲಿ?
ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ನೋಡಿ.
ಹ್ಮ್ ಹ್ಮ್
ನಾನು 1973ರಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿಯಲ್ಲಿ ನನಗೆ ಫ್ರೀ ಸೀಟ್ ಸಿಗುತ್ತೆ.
ಎಸ್
ಆಗಿನ ಕಾಲಕ್ಕೆ ನನ್ನೂರು ದೊಡ್ಡ ತುಮಕೂರು, ಕರಿಕಲ್ ತುಮಕೂರು ಅಂತಾರೆ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ.
ಎಸ್ ಎಸ್
ಸುತ್ತು ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟ್ರು. ನನ್ನಪ್ಪ ಹೆಮ್ಮೆಯಿಂದ ಹೇಳ್ಕೊಳ್ಳೋರು, ಹನುಮಂತರಾಯಪ್ಪ 2ನೇ ಕ್ಲಾಸ್ ಓದಿದ್ರು, ಭಾಳ ಹೆಮ್ಮೆಯಿಂದ ನನ್ನ ಮಗ MBBS ಓದ್ತಾ ಇದ್ದಾನೆ ಅಂತ. ಅಂಥ ಪರಿಸ್ಥಿತಿಯಲ್ಲಿ ನಾನು ಬಳ್ಳಾರಿ ಮೆಡಿಕಲ್ ಕಾಲೇಜ್ ಸೇರಿಕೊಂಡು, ಆಗಿನ ನಮ್ಮ ಪರಿಸ್ಥಿತಿಯೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಚಾಯ್ ಕುಡಿಯೋಕ್ಕೂ 10 ಪೈಸೆ ಇರ್ತಿರಲಿಲ್ಲ. ಆ ರೀತಿಯಲ್ಲಿ ಬೆಳೆದು ಬಂದವರು ನಾನು ಇವತ್ತು ಜನರ ದೃಷ್ಟಿಯಲ್ಲಿ I am A hero, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ಎಲ್ಲೋದ್ರೂ ನಮ್ಮ ಡಾಕ್ಟ್ರು, ನಮ್ಮ TV doctor, ನಮ್ಮ ಹೀರೋ ಡಾಕ್ಟ್ರು ಅಂತಾರಲ್ಲ, ಆ ಖುಷಿ ನನಗೆ ಭಾಳ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ರೆ ಯಾರಿಗೂ ಅಷ್ಟು ಆನಂದ ಆಗುತ್ತೆ ಇಲ್ಲ, ನನಗೆ ಅಷ್ಟು ಸಂತೋಷ ಆಗುತ್ತೆ. I enjoyed my profession thoroughly. ಜನರಿಗೆ ಸೇವೆ ಮಾಡೋದು ಎಷ್ಟು ಇಂಪಾರ್ಟೆಂಟೋ, ನನ್ನ ಪ್ರೊಫೆಷನ್ ನನಗೆ ಖುಷಿ ಕೊಡಬೇಕು. ನನಗೆ ಅತ್ಯಂತ ಸಂತೋಷ ಕೊಟ್ಟಿದೆ, ಖುಷಿ ಕೊಟ್ಟಿದೆ, ಜೀವನದಲ್ಲಿ ನಾನು ಅಂದುಕೊಂಡಿದ್ದೆಲ್ಲ ಕೊಟ್ಟಿದೆ.
ಹ್ಮ್ ಹ್ಮ್
ಆದ್ದರಿಂದ ನಾನು I am a very proud doctor.
ನೀವ್ ಹೇಳಿದ್ರಿ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟು ಬಂದವರು, ಆಮೇಲೆ ಹಳ್ಳಿ ಬ್ಯಾಕ್ ಗ್ರೌಂಡ್ ಬಂದಿರೋದ್ರಿಂದ ಸಾಕಷ್ಟು ಹಳ್ಳಿಯ ಒಂದು ಮಕ್ಕಳಿಗೆ ತಾವು ಸ್ಫೂರ್ತಿಯಾಗಿ ನಿಂತಿದ್ದೀರಾ. ಸೊ ನಮ್ಮ ಒಂದು ಉದ್ದೇಶ ಅಂದ್ರೆ ಈಗ ಹಳ್ಳಿ ಜನ ಅಥವಾ ಹಳ್ಳಿ ಮಕ್ಕಳು ಡಾಕ್ಟರ್ ಆಗೋದ್ರಿಂದ ಏನೆಲ್ಲ ಒಂದು ಅಡ್ವಾಂಟೇಜ್ ಇದೆ ಸರ್ ನಿಮ್ಮ ಪ್ರಕಾರ?
ಅನೇಕ ಹಳ್ಳಿ ಶಾಲೆಗಳಲ್ಲಿ, ಇದುವರು 1500ಕ್ಕಿಂತಲೂ ಹೆಚ್ಚು ಶಾಲೆಗಳಲ್ಲಿ ಹೋಗಿ ಮೋಟಿವೇಶನಲ್ ಸ್ಪೀಚ್ ಕೊಟ್ಟಿದ್ದೀನಿ.
ಹ್ಮ್ ಓಕೆ.
ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಾಡ್ನೂರು ಕೈಮರದ ಹತ್ರ ಶ್ರೀರಾಮ ಸ್ಕೂಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು SSLC ಹುಡುಗಿ ಆ ಸ್ಕೂಲ್ನಿಂದ ಫಸ್ಟ್ ಟೈಮ್ MBBS seat ಸಿಗುತ್ತೆ, ಗೌರ್ಮೆಂಟ್ ಸೀಟು ರಾಯಚೂರು ಮೆಡಿಕಲ್ ಕಾಲೇಜಿನಲ್ಲಿ.
ಓಕೆ.
ಅವತ್ತು ನಾನು ಅಂದ್ಕೊಂಡಿರಲಿಲ್ಲ, ಡಾಕ್ಟರ್ ದೀಪಿಕಾ, ಆಕೆ MBBS MD.
ಹ್ಮ್ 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 ಹ್ಮ್
ಮುಂದೆ ನನ್ನ ಇನ್ಸ್ಪಿರೇಷನ್ನಿಂದ ಡಾಕ್ಟರ್ ಆದಂಥ ಹುಡುಗಿ ನನ್ನ ಸೊಸೆ ಇವತ್ತು ನನ್ನ ಒಬ್ಬನೇ ಮಗನ ಹೆಂಡತಿ.
Okay okay.
ಎಷ್ಟು ಸಂತೋಷ. ಇವತ್ತು ಕೂಡ ನನ್ನನ್ನು ಮಾಮ ಅನ್ನಲ್ಲ, ಸರ್ ಅಂತಾನೆ ಅಂತಾಳೆ, ಯಾಕಂದ್ರೆ ನಿಮ್ಮ ಇನ್ಸ್ಪಿರೇಷನಿಂದ ನಾನು ಡಾಕ್ಟರ್ ಆದವಳು ಅಂತ. ಸೊ ಅದಕ್ಕೆ ಮಕ್ಕಳಿಗೆ ಹೇಳ್ತೀನಿ, ಹಳ್ಳಿ ಕಡೆ ಮಕ್ಕಳಿಗೆ, ನಿಮಗೆ ಕಷ್ಟಪಟ್ಟರೆ ಫಲ ಸಿಗುತ್ತೆ.
ಹ್ಮ್ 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 ಹ್ಮ್
ಸಿ, ನನ್ನ ಪ್ರೊಫೆಷನ್ ಯಾಕೆ ನಾನು ರೆಕಮೆಂಡ್ ಮಾಡ್ತೀನಿ ಅಂದರೆ, ಈ ಪ್ರೊಫೆಷನಲ್ಲಿ ನಿರಂತರ ಸೇವೆ ಮಾಡ್ಬೋದು.
ಜೊತೆಗೆ ಭಗವಂತ ದುಡ್ಡು ಕೊಡ್ತಾನೆ. ಸಿ, ಮನುಷ್ಯ ಬದುಕ್ಬೇಕಾದ್ರೆ ದುಡ್ಡು ಬೇಕು.
Yes.
ಎಷ್ಟೋ ಜನ ಹೇಳ್ತಾರೆ ರಿಯಲ್ ಎಸ್ಟೇಟ್ ಮಾಡ್ತೀನಿ, ಅಷ್ಟು ಸಂಪಾದನೆ ಮಾಡ್ತೀನಿ, ದುಡ್ಡು ಬರ್ಬೋದು, ಬೇರೆ ಸಂತೋಷ ಬರಲ್ಲ. ನನ್ನ ಪ್ರೊಫೆಷನ್ ಹಂಗಲ್ಲ, ನಾನು ಕಷ್ಟಪಟ್ಟು ದುಡಿತೀನಿ, ನನಗೆ ದುಡ್ಡು ಬರುತ್ತೆ, ಜನಗಳಿಗೆ ಸಂತೋಷನಾಗುತ್ತೆ, ಹೆಸರು ಬರುತ್ತೆ.
Hmm hmm
ಅದಕ್ಕೆ ಹಳ್ಳಿ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ ನಾನು, ಹಾರ್ಡ್ ವರ್ಕ್ ಯಾವತ್ತೂ ಕೂಡ. ನನಗೆ ಬಸವಣ್ಣವ್ರದ್ದು ಚಿಕ್ಕ ವಯಸ್ಸಿನಲ್ಲಿ ನನಗೊಂದು ಮಾತು, ಕಾಯಕವೇ ಕೈಲಾಸ, ವರ್ಕ್ is worship.
S.
ದಯವಿಟ್ಟು ನಿಮ್ಮ ವರ್ಕು ಓದೋದು ಹಂಗೆ ಹೇಳ್ತೀನಿ ನಾನು.
Hmm hmm
ಅಂಡ್ ಆಲ್ವೇಸ್ ನನ್ನ ಮಕ್ಕಳಿಗೆ ಒಂದು ಪಾಸಿಟಿವ್ ಥಿಂಗ್ ಹೇಳ್ತೀನಿ, ಮಗ you are the best. ಯಾವತ್ತೂ ಕೂಡ ಹಳ್ಳಿ ಮಕ್ಕಳಿಗೆ ಹೇಳೋದು ಮೊದಲನೇ ಭಾಷೆ, I am the best, my parents are the best. ನಿನ್ನ ಅಪ್ಪ ನಿಮ್ಮಮ್ಮ ಆಟೋ ಓಡಿಸ್ಲಿ, ಹೊಲ ಉಳ್ಳಿ, ನಿಮ್ಮ ಪೇರೆಂಟ್ಸ್ ಇವತ್ತು ಯಾಕಂದ್ರೆ ನನಗೆ ಆ ಖುಷಿ ಕೊಡೋದು ನನ್ನ ಅಪ್ಪ. ನನ್ನ ಅಪ್ಪ 2ನೇ ಕ್ಲಾಸ್ ಓದಿದಂಥ ಹನುಮಂತರಾಯಪ್ಪ ಅದಾನಿ ಅಂಬಾನಿಗಿಂತಲೂ ಗ್ರೇಟ್. ಯಾಕಂದ್ರೆ ನನಗೆ ಯಾಕೆ ಅನ್ಸುತ್ತೆ ಅಂದ್ರೆ, 2ನೇ ಕ್ಲಾಸ್ ಓದಿರೋ ನನ್ನಪ್ಪ ನನ್ನ ಡಾಕ್ಟರ್ ಮಾಡೋದು ಗ್ರೇಟ್, ಅಂಬಾನಿ ಮಗ ಹೋಗಿ ಅಮೆರಿಕದಲ್ಲಿ ಇಂಜಿನಿಯರ್ ಆಗೋದು ಗ್ರೇಟ್ ಅಲ್ಲ.
ಹೌದು.
ಅದನ್ನ ಮಕ್ಕಳಿಗೆ ಆ ಪ್ರೌಢಿಮೆ ಬರ್ಬೇಕು, ಆ ಸಂತೋಷ ಬರ್ಬೇಕು, ನನ್ನಪ್ಪ is great, my institution is the best.
hmm
ಅವ್ರಿಗೆ ಹೇಳ್ಕೊಡ್ತೀನಿ, ನೀನು ಗೌರ್ಮೆಂಟ್ ಸ್ಕೂಲ್ನಾಗ ಓದ್ತಿದ್ಯಾ, ನಾನು 10ನೇ ಕ್ಲಾಸ್ವರೆಗೂ ಗೌರ್ಮೆಂಟ್ ಸ್ಕೂಲ್ನಾಗ ಓದಿರೋನು. ಸೊ ನೀನು ಆಲ್ವೇಸ್ my school ಯಾವತ್ತೂ ಕಂಪೇರ್ ಮಾಡ್ಕೋಬಾರ್ದು, ಅಯ್ಯೋ ನಾನು ಬೆಂಗಳೂರಿನ ಕಾನ್ವೆಂಟ್ನಾಗ ಇಲ್ಲ. And ultimately my teachers are the best ಅಂತ ಮಕ್ಕಳಿಗೆ ಪ್ರತಿ ಕಡೆ ಹೇಳಿದ್ದೀನಿ. It's my motivational speech.
ಇವತ್ತಿನ ದಿನಮಾನಗಳಲ್ಲಿ ಮನುಷ್ಯ ಒಂದು ಕಾಲದಲ್ಲಿ ಆಹಾರಕ್ಕೋಸ್ಕರ ಪರದಾಡ್ತಿದ್ದ, ಅದ ನಂತರ ಜೀವನ ಕಟ್ಕೊಳ್ಳೋಕ್ಕೊಂಥರ ಪರದಾಡ್ತಿದ್ದ. ಸೊ ದುಡ್ಡು ದುಡ್ಡು ಅಂತ ಹೇಳ್ಬಿಟ್ಟು ಒಂದು ಲೆಕ್ಕದಲ್ಲಿ ಓಡ್ತಾ ಇದ್ದಾನೆ. ಬಟ್ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಒಂದು ಆರೋಗ್ಯಕ್ಕೋಸ್ಕರ ಒಂದು ದುಡ್ಡನ್ನ ಕೂಡಿಕ್ಕುವಂತ ಪರಿಸ್ಥಿತಿ ನಾವು ನೋಡ್ತಾ ಇದೀವಿ. ಸೊ ಈ ಒಂದು ಸೆನ್ಸಿಟಿವ್ ಹೆಲ್ತ್ ಯಾಕೆ ಸೆನ್ಸಿಟಿವ್ ಆಯ್ತು ಅಂತ ನೀವು ನಿಮ್ಮ ಮುಖಾಂತರ ಹೇಳೋದಾದ್ರೆ ಸರ್?
Health is wealth ಅಂತ.
ಎಸ್.
ಆರೋಗ್ಯ ಎಷ್ಟು ಮುಖ್ಯ ಅಂದ್ರೆ ವೆಲ್ತ್ಗಿಂತಲೂ ಕೂಡ.
ಹ್ಮ್ ಹ್ಮ್
ನೀವು ನೋಡಿ, ಹಣ ಕಳೆದೋದ್ರೆ ಪಡ್ಕೋಬಹುದು, ಆರೋಗ್ಯ ಹಾಳಾದ್ರೆ ಮತ್ತೆ ಪಡ್ಕೊಳಕ್ಕಾಗಲ್ಲ.
ಹೌದು. ಹ್ಮ್
ಸಿ, ನಿಜ, ಒಂದು ಕಾಲದಲ್ಲಿ 1966 ಬರಗಾಲದ ಸಮಯ, ನಾನು 4ನೇ ಕ್ಲಾಸ್ ಹುಡುಗ, ತಿನ್ನಕ್ ಸೀಕು ಸಿಗ್ತಿರ್ಲಿಲ್ಲ ನಮ್ಗೆ, ಗೆಡ್ಡೆ ಗೆಣಸು ಸಿಗ್ತಿರ್ಲಿಲ್ಲ, ವಾರಕ್ಕೊಂದ್ಸರಿ ಅನ್ನ ಉಂಡ್ರೆ ಹೆಚ್ಚು.
ಹೌದು. ಹ್ಮ್ ಹ್ಮ್ ಹ್ಮ್
ಅಂಥ ಪರಿಸ್ಥಿತಿಯಲ್ಲಿ ಬೆಳೆದವ್ರು ನಾವು.
ಹ್ಮ್ ಹ್ಮ್
ದೇವರು ಉಣ್ಲಿಕ್ಕೆ ಕೊಟ್ಟಿದ್ದಾನೆ. ಬಟ್ ಬೇರೆಯವ್ರಿಗೆ ಏನಾದ್ರು ಇವತ್ತು ನೋಡಿ, ಫೈನಾನ್ಷಿಯಲ್ ಕಂಡೀಷನ್ ತುಂಬಾ ಚೆನ್ನಾಗಿದೆ, ಬಡವರಾದ್ರೂ ಕೂಡ ಇವತ್ತು ಅಫೋರ್ಡಬಿಲಿಟಿ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅಂದ ಅವ್ರಿಗೆ ಹೇಳೋದು ಒಂದು, ನಿಮ್ಮ ಎಷ್ಟೇ ದುಡ್ಡು ಕೊಟ್ಟರು ಕೂಡ ನೋಡಿ, ನನ್ನ ಮಾತಲ್ಲ, ನಮ್ಮ ಈವನ್ ಸತ್ತೋಗ್ತಾನೆ ಆಪಲ್ ಕ್ರಿಯೇಟ್ ಮಾಡಿದಂಥ ಗ್ರೇಟ್ ಸೈಂಟಿಸ್ಟ್, ಅವ್ನು ಹೇಳ್ತಾನೆ, ನನ್ನ ಎಷ್ಟು ದುಡ್ಡು ಕೂಡ ನನಗೆ ಆರೋಗ್ಯ ತಂದ್ಕೊಡಲ್ಲ.
ಹ್ಮ್ ಎಸ್. ಹ್ಮ್ ಹ್ಮ್
ಅದರಿಂದ ಆರೋಗ್ಯ ಮುಖ್ಯ. ದಯವಿಟ್ಟು ಒಬ್ಬ ವೈದ್ಯನಾಗಿ ನಿಮ್ಗೆ ಒಂದು ಸಲಹೆ, ನಿಮ್ಮ ಸಮಯವನ್ನು ನಿಮ್ಮ ಫ್ಯಾಮಿಲಿ ಕೊಡಿ, ನಿಮ್ಮ ಮಕ್ಕಳಿಗೆ ಕೊಡಿ, ನಿಮ್ಗೆ ಕೊಡಿ. ದೇಹವೇ ದೇಗುಲ. ನಿಮ್ಮ ದೇಹ ಚೆನ್ನಾಗಿ ನೋಡ್ಕೊಂಡ್ರೆ, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅದಕ್ಕಿಂತ ಉತ್ತಮ ಕೆಲಸ ಬೇರೆ ಯಾವುದೂ ಇಲ್ಲ. ಅದರಿಂದ ದಯವಿಟ್ಟು ದುಡ್ಡಿನ ಹಿಂದೆ ಓಡಬೇಡಿ, ಅದೇ ದುಡ್ಡನ್ನು ಖರ್ಚು ಮಾಡಿ ಕಾಯಿಲೆ ವಾಸಿ ಮಾಡ್ಕೊಳಕ್ ಹೋಗಬೇಡಿ. ಎಲ್ಲೋ ಒಂದ್ ಕಡೆ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅನ್ನೋದು ಬಹಳ ಇಂಪಾರ್ಟೆಂಟ್.
ಸಾಕಷ್ಟು ಡಾಕ್ಟರ್ಸ್ ನ ನಾವು ನೋಡಿದೀವಿ, ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ. ಜೊತೆಗೆ ಏನಂತಂದ್ರೆ ಅವ್ರ ಕೆಲಸ ಆಯ್ತು, ಅವರು ಪರ್ಸನಲ್ ಲೈಫ್ ಆಯ್ತು, ಅಷ್ಟಕ್ಕೆ ಸೀಮಿತ ಆಗಿರ್ತಾರೆ. ಬಟ್ ತಮ್ಮ ವಿಚಾರದಲ್ಲಿ ಸ್ವಲ್ಪ ಡಿಫ್ರೆಂಟ್. ತಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತೀರಾ, ಜೊತೆಗೆ ಸಾಕಷ್ಟು ನಾಟಕಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀರಾ. ಸೊ ವಿವಿಧ ರೀತಿಯ ಒಂದು ಲೈಫ್ನ ಒಂದು ಬೇರೆ ತರ ನೀವು ತಗೊಂಡು ಹೋಗ್ತಾ ಇದ್ದೀರಾ. ಸೊ ನಿಮ್ಮ ಪ್ರಕಾರ ಮನುಷ್ಯನಿಗೆ ಆ ಎಂಟರ್ಟೈನ್ಮೆಂಟ್ ಎಷ್ಟು ಮುಖ್ಯ ಆಗುತ್ತೆ, ಜೊತೆಗೆ ಡಾಕ್ಟರ್ಸ್ ಯಾವ ತರ ಇರಬಹುದು ಅಂತ ಭಾವಿಸ್ತೀರಾ ಸರ್?
ಅನೇಕ ಡಾಕ್ಟರ್ಗಳು ಸರಿಯಾಗಿ ಮಾತನಾಡುವುದಿಲ್ಲ, ಕೇಳಿಸ್ಕೊಳ್ಳೋದು ಇಲ್ಲ, ಅವ್ರು ನಗುವುದೂ ಇಲ್ಲ.
ಹೌದು.
ಅದು ನಿಮ್ಗೆ ಹೇಳ್ತೀನಿ ಸತ್ಯವನ್ನ. ಡಾಕ್ಟರ್ ಟೆನ್ಷನ್ ನೋಡಿ, ಜನರಲ್ ಸರ್ವೈವಲ್ ಏಜ್ ಅಂತೀವಿ ನಾವು.
ಹ್ಮ್ ಹ್ಮ್
ಕಾಮನ್ ಮ್ಯಾನ್ಗೆ 70 ವರ್ಷ ಇದೆ, ಅದೇ ವೈದ್ಯನಿಗೆ 60 ವರ್ಷ ಇದೆ. ಯಾಕೆ 60 ವರ್ಷಕ್ಕೆ ವೈದ್ಯ ಸತ್ತೋಗ್ತಾನೆ ಅಂದರೆ ಟೆನ್ಷನ್, ಎಂಟರ್ಟೈನ್ಮೆಂಟ್ಗೆ ಇಂಪಾರ್ಟೆನ್ಸ್ ಕೊಡಲ್ಲ, ಫ್ಯಾಮಿಲಿಗೆ ಮಕ್ಕಳಿಗೆ ಇಂಪಾರ್ಟೆನ್ಸ್ ಕೊಡಲ್ಲ, ತಾನಾಯ್ತು ತನ್ನ ಕೆಲಸ ಆಯಿತು.
ಎಸ್. ಹ್ಮ್. ಹೌದು.
ಅದಕ್ಕೆ ನನಗನ್ನಿಸ್ತದೆ ಮನುಷ್ಯ ಸ್ನೇಹಜೀವಿ ಆಗಿರಬೇಕು.
ಹೌದು.
ಇದು ನನಗೂ ಒಳ್ಳೆಯದು, ನನ್ನ ಪೇಷಂಟ್ಗೂ ಒಳ್ಳೆಯದು.
ಹ್ಮ್.
ಇನ್ನೊಂದು ಇದಕ್ಕೆ ಕಾರಣ ನನ್ನ ಟೀಚರ್, ನಾನು MBBS ಓದೋವಾಗೆ ಡಾಕ್ಟರ್ RHN Shenoy ಅಂತ ನನ್ನ ಟೀಚರ್ ಇದ್ರು. ಒಂದಿನ ಕ್ಲಾಸಿಗೆ ಬರ್ತಾರೆ ಅವರು, ಅವತ್ತು ಹರ್ನಿಯಾ ಟೀಚ್ ಮಾಡಬೇಕಿತ್ತು. 120 ಜನ ಕೂತಿದ್ದೀವಿ. ನಾನು ಯಾವಾಗಲೂ ಫಸ್ಟ್ ಬೆಂಚ್ನಾಗ ಕೂತ್ಕೊಳ್ಳೋಂಥ ಸ್ಟೂಡಿಯಸ್ ಸ್ಟೂಡೆಂಟ್. ಅವತ್ತು ಭಾಳ ಖುಷಿಯಿಂದ, look here boys and girls, ಇವತ್ತೊಂದು ಕ್ವಶನ್ ಕೇಳ್ತೀನಿ, ನೀವೆಲ್ಲ ಆನ್ಸರ್ ಮಾಡಬೇಕು ಅಂತ. ನಾನು ಕಾಯ್ತಾ ಇದ್ದೆ ಕೇಳಿ, ನಾನು ಭಾಳ ಸ್ಟೂಡಿಯಸ್ ಅಲ್ಲ.
ಹ್ಮ್ ಹ್ಮ್.
Which is the most powerful medicine ever discovered on earth ಅಂದರು.
ಓಕೆ.
ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ. ಜೆಂಟಮೈಸಿನ್ ಸರ್ ಅಂದೆ. ಯಾಕಂತಾನೆ ಆಗ್ತಾನೆ ಮಾರ್ಕೆಟಿಗೆ ಬಂದಿತ್ತದು, ಪೇಪರ್ನ ಬಂದಿತ್ತು, ಇನ್ನ ಪುಸ್ತಕ ಬಂದಿರಲಿಲ್ಲ.
ಓಕೆ. ಹ್ಮ್ ಹ್ಮ್
ಇನ್ನೊಬ್ಬ ಅಮಿಕಾಸಿನ್ ಅಂದ, ನಕ್ಕರು, ಕುತ್ಕೊಂಬರಿ ಅಂದರು.
ಓಕೆ.
ಲಾಸ್ಟ್ಗೆ ನಮಗೆ ಕ್ಯೂರಿಯಾಸಿಟಿ, ಮಕ್ಕಳ ನೀವೆಲ್ಲ ಹಳ್ಳಿ ಮುಂದೆ ಹೋಗಿ ಸೇವೆ ಮಾಡುವಂಥವ್ರು ಕೇಳ್ಕೊಳ್ಳಿ, which is the most powerful medicine ಅಂದೆ.
ಹ್ಮ್. ಓಕೆ. ಹ್ಮ್.
Words are the most powerful medicine ever discovered on earth.
Okay.
ನಿನ್ನ ಮಾತು, ನೀನು ಅವ್ರನ್ನ ರಿಸೀವ್ ಮಾಡೋ ರೀತಿ, ನೀ ಕೇಳಿಸ್ಕೊಳ್ಳೋ ರೀತಿ, ಅವನಿಗೆ ಎಂಪತಿ, ಸಿಂಪತಿ ಅಲ್ಲ, ಅವನಿಗೆ ನಾನಿದ್ದೀನಿ ಅನ್ನೋ ಇದೆಯಲ್ಲ, ಇದಕ್ಕಿಂತ ಪವರ್ಫುಲ್ ಮೆಡಿಸನ್ ಇನ್ನೊಂದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ನನ್ನ ಮನಸ್ಸಿನಲ್ಲಿ ಇವತ್ತು ಉಳಿದೆ, ಇವತ್ತು ಪ್ರಾಕ್ಟೀಸ್ ಮಾಡ್ತೀನಿ. ನನ್ನ ಪೇಷಂಟ್ಗೆ ನಾನು ನೋಡಿದ್ರೆ ಎಷ್ಟೋ ಜನ, ಡಾಕ್ಟ್ರೇ ನಿಮ್ಮ ಜೀವಂತ ಟಿವಿ ಒಳಗೆ ನೋಡಿದ್ದ, ನಿಮ್ಮನ್ನು ನೋಡಿದ್ರೆ ನನ್ನ ಅರ್ಧ ಕಾಯಿಲೆ ವಾಸಿ ಆಯ್ತು ಡಾಕ್ಟ್ರೇ ಅಂತಾರೆ. ಇದರಷ್ಟು ಪವರ್ಫುಲ್ ಮೆಡಿಸನ್. ಅದಕ್ಕೆ ನನ್ನ ಕೊಲೀಗ್ಸ್ಗೆ ನಾನು ಕೇಳ್ಕೊಳ್ತೀನಿ ಭಾರಿ. ನಾನು ಇನ್ನೊಂದು ಅಡ್ವಾಂಟೇಜ್ ಅಂದರೆ, ನಾನು ಬರೀ ಸರ್ಜನ್ ಅಲ್ಲ, I am a teacher in a medical college. ಮಕ್ಕಳಿಗೆ ಪಾಠ ಹೇಳ್ಕೊಡೋ ಅಂಥವ್ನು ನಾನು.
ಹ್ಮ್.
ಸೊ ಆ ದೃಷ್ಟಿಯಲ್ಲಿ ಇದು ಭಾಳ important. Socialisation is very very important. And ಎಲ್ಲೋ ಒಂದು ಕಡೆ ನನ್ನ ಮಾತು ಜನಗಳಿಗೆ ಅಟ್ರಾಕ್ಟ್ ಆಗುತ್ತೆ. ನಾನು ಗಂಗಾವತಿ ಪ್ರಾಣೇಶ್ ಜೊತೆ ಪ್ರೋಗ್ರಾಮ್ ಕೊಡ್ತೀನಿ, ಹಾಸ್ಯ ಚಕ್ರವರ್ತಿ, ಅದು ಒಂದು ಖುಷಿ ಆಗುತ್ತೆ.
ಹ್ಮ್. ಹೌದು.
ಅವರೇನೇ ನಮ್ಮ ಡಾಕ್ಟರ್ ಎಷ್ಟು ಚೆಂದ ಮಾತಾಡ್ತಾರೆ, ಬನ್ನಿ ಡಾಕ್ಟ್ರೆ ಅಂತಾರೆ.
ಓಕೆ.
ಆದ್ರಿಂದ ಯಾವತ್ತೂ ಕೂಡ ವೈದ್ಯರು ಸ್ನೇಹ ಜೀವಿಗಳಾಗಿರ್ಬೇಕು.